ಸಕ್ಸಸ್ ಎಲ್ಲ ದಕ್ಕಿದೆ. ನಿಮ್ಮ ಗುಲ್ಟು, ಕ್ಷೇತ್ರಪತಿ, ಹೊಂದಿಸಿ ಬರೆಯಿರಿ ಎಲ್ಲ ಕ್ಲಾಸಿಕ್ಕೇ. ಆದರೆ ಉತ್ತರ ಕರ್ನಾಟಕದಿಂದ ಹೋಗಿ ನಾನು ಸಿನಿಮಾದಲ್ಲೇ ಏನಾದರೂ ಸಾಧಿಸ್ಬೇಕಂದಾಗ ನವೀನ್ ಶಂಕರ್ ಬಂದ ಅವಕಾಶಗಳನ್ನೆಲ್ಲ ಒಪ್ಕೊಂಡಿದ್ರೆ ಚೆನ್ನಾಗಿತ್ತು, ಹೀಗೆ he should not wait for his time ಅನ್ನೋ ಮಾತಿದೆಯಲ್ಲ, ಇದಕ್ಕೆ ನಿಮ್ಮ ಸೀರಿಯಸ್ ಒಪಿನಿಯನ್ ಏನು?
ಸೀರಿಯಸ್ ಒಪಿನಿಯನ್ ಅನ್ನೋದಕ್ಕಿಂತ ಆ್ಯಕ್ಚುಲಿ ಏನಂತಂದರೆ, ಈಗ ಫಸ್ಟ್ ಸಿನಿಮಾ ಗುಲ್ಟು ಭಾಳ ಚಲೋ ಹೋಗಿತ್ತಲ್ಲ, ಅದಾದಮೇಲೆ ಈಗ ಹೊಂದಿಸಿ ಬರೀರಿ ತೊಗೊಂಡ್ರು ಥಿಯೇಟ್ರಿಕಲಿ ನಮಗೆ ಅಷ್ಟು ದೊಡ್ಡ ಸಕ್ಸಸ್ ಸಿಗದೆ ಹೋದ್ರೂ OTT ಒಳಗೆ ಚಲೋ ಆಯಿತು. ಧರಣಿ ಮಂಡಲ ಫಿಲ್ಮ್ ಫೇರ್ ಬಂತು ಬೆಸ್ಟ್ ಆ್ಯಕ್ಟರ್ ಅಂತ ಅಂದ್ಕೊಂಡು, ಕ್ರಿಟಿಕ್ಸ್ ಚಾಯ್ಸ್. ಆಮೇಲೆ ಹೊಂದಿಸಿ ಬರೀರಿಗೆ ಸೈಮಾ ಸಿಕ್ತು. ಹೊಯ್ಸಳ ಚಲೋತ್ನಾಗ ರಿಸೀವ್ ಆಯಿತು ಆ ಕ್ಯಾರೆಕ್ಟ್ರು. ಸೊ ಅಂದ್ರೆ ಸ್ವಲ್ಪ ಮುತುವರ್ಜಿ ವಹಿಸಿ ನಮಗೆ ಇಲ್ಲ ಇದು ಮಾಡಬೇಕು ಅನ್ಸುವಂಥ ಕತೆಗಳನ್ನ ಮಾಡ್ಕೋತ ಹೋದ್ರಪ್ಪ ಅಂದರೆ ಒಂದಲ್ಲ ಒಂದು ರೀತಿಯಿಂದ ಅದು ಅದರ ಪ್ರತಿಫಲ ಕೊಡುತ್ತೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆ ಸಲುವಾಗ ಪಟ ಪಟ ಒಪ್ಕೋತ ಹೋಗಿ ಮಾಡುವಂಥ ಅವಸರ ಏನಿಲ್ಲ ಅಂತ.
ಅಂದರೆ ಜನರ ದೃಷ್ಟಿಗೆ ಮೇಲೆ ಮೇಲೆ ಬೀಳದೆ ಹೋದರೆ ಆ ಹೀರೋಯಿಕ್ ಅಕ್ಸೆಪ್ಟೆನ್ಸ್ ಸಿಗ್ತದೋ ಇಲ್ಲ ಅಂತ.
ಹಾಂ, ಇಲ್ಲ ಅಂದರೆ ಅದು ಒಂದು ರೆಸ್ಪಾನ್ಸಿಬಿಲಿಟಿನೂ ಇರ್ತಿತ್ತಲ್ಲ. ಅಂದ್ರೆ ಈಗ ನಾ ಹೇಳ್ತಿರೋದು, ನಾ ಪಿಕ್ಚರ್ ಬರುತ್ತಾ ಅಂತಂದ್ರೆ ಊರಿಗೆ ಊರು ಮಂದಿ ಕಾಯಕತ್ತಾರೋ ಅಂತಲ್ಲ, ಅಟ್ಲೀಸ್ಟ್ ನನ್ನ ಪ್ರೀವಿಯಸ್ ಪಿಕ್ಚರ್ ನೋಡ್ದಾರಾದ್ರೂ ಕಾಯ್ತಿರ್ತಾರೆ. ಅಂದರೆ ಇಲ್ಲ ಚಲೋ ಪಿಕ್ಚರ್ ಮಾಡ್ತಾರೆ ಹೋಗೋಣ ಅಂತ. ಅವ್ರು ಕೊಟ್ಟಂಥ ರೆಸ್ಪಾನ್ಸಿಬಿಲಿಟಿ ಇರ್ತೈತಲ್ಲ, ಅದು ಭಾಳ ದೊಡ್ಡದು ಅಂತ ನನ್ನ ನಂಬಿಕೆ. We should not disappoint them ಅಂತ. ಹಾಗಾಗಿ ಕಾದು ಕಾದು ಚಲೋತ್ನೆ ಕತೆ ಹುಡುಕಿ ಪಿಕ್ಚರ್ ಮಾಡ್ಕೋತ ಬಂದೀನಿ. ಈಗ ನೆಕ್ಸ್ಟ್ ರಿಲೀಸ್ ಆಗುವಂಥ ಒಂದೆರಡು ಸಿನಿಮಾಗಳದಾವು, ಆ ಸಿನಿಮಾಗಳು ಅಷ್ಟೇ. ಅಂದರೆ ನಮ್ಮ ಕಡೆಯಿಂದ ಒಂದು ಎಫರ್ಟ್, ಆನೆಸ್ಟ್ ಎಫರ್ಟ್, ಚಲೋ ಪಿಕ್ಚರ್ ಮಾಡಬೇಕು ಅಂತ. ಸೊ ಡೆಫಿನೆಟ್ಲಿ ಆಮೇಲೆ ಸಕ್ಸಸ್ಸನ್ನು ಕೂಡ ನಾವು ಮುಂಚೆನೇ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲಲ್ಲ. What we can do, we can do good films. So ಅದೊಂದು ಕರ್ತವ್ಯ ಕರೆಕ್ಟಾಗಿ ನಿಭಾಯಿಸ್ಕೊಂತ ಹೊಂಟಿವಿ ಅಷ್ಟೇ.
ಕ್ಷೇತ್ರಪತಿ ಎಲ್ಲ ದೃಷ್ಟಿಯಿಂದನೂ ವಂಡರ್ಫುಲ್ ಮೂವಿನೇ. ಆದ್ರೆ ಥಿಯೇಟ್ರಿಕಲಿ ಅಕ್ಸೆಪ್ಟೆನ್ಸ್ ಬರದೇ ಇರೋದಕ್ಕೆ ಒಂದು ರೀತಿ ಏನು ಕಠಿಣವಾದ ವಿಮರ್ಶೆ ಮಾಡಿಕೊಂಡ್ರೆ ಏನಾಗಿರ್ಬೋದು ಅಂತ?
ಅಂದ್ರೆ ಚಲೋತ್ನಾಗೆ ಇತ್ತು ರೆಸ್ಪಾನ್ಸು. ಫಸ್ಟ್ ವೀಕು ಚಲೋ ಹೋಯ್ತು ನಮ್ಮದು, 4 ವೀಕ್ಸ್ ಥಿಯೇಟರ್ನಾಗಿತ್ತು. ಕನ್ಸಿಡರಬಲಿ ರಿಸೀವ್ ಮಾಡ್ಕೊಂಡಾರೆ, ಬಟ್ ದೊಡ್ಡ ಸಕ್ಸಸ್ ಅಂತ ಕನ್ಸಿಡರ್ ಆಗಲಿಲ್ಲ ಅಷ್ಟೇ.
ನಾರ್ತ್ ಕರ್ನಾಟಕದೊಳಗೆ ಭಾಳ ಚಲೋ ಹೋಯ್ತು. ಆಮೇಲೆ ಬೆಂಗಳೂರು ಸೆಂಟ್ರ್ ಚಲೋ ಆಗೈತೆ ನಮ್ಮದು, ಗದಗ ಸೆಂಟ್ರ್ ಚಲೋ ಆಗೈತಿ, ಬಿಜಾಪುರ ಚಲೋ ಆಗೈತಿ, ಇಳಕಲ್ಲು ನಮ್ಮೂರು, ಆಮೇಲೆ ಹುಬ್ಳಿ, ದಾವಣಗೆರೆ, ಮೈಸೂರು.
ಹ್ಞೂ.
ಸೊ ಇಷ್ಟು ಸೆಂಟರ್ಸ್ ಒಳಗೆ ಚಲೋ ಹೋಗೈತೆ. ಆಮೇಲೆ ಮಿಕ್ಕೆಲ್ಲ ಸೆಂಟ್ರ್ಗಳು ಸ್ವಲ್ಪ ಆ್ಯಾವ್ರೇಜ್ ಆಗಿ ಹೋದ್ವು. ಸಿನಿಮಾ ಪ್ರಾಬ್ಲಿ ಅಂದರೆ ಲ್ಯಾಕ್ ಆಫ್ ಎಂಟರ್ಟೈನ್ಮೆಂಟ್ ಅಂತ ನಮಗೆ ಅನಿಸ್ತು. ಅಂದರೆ ಸಬ್ಜೆಕ್ಟ್ ಸೀರಿಯಸ್ ಆಯ್ತು ಅಂತ ಅನಿಸ್ತು. ಅದು ಹಾಗೇನೆ, ಅಂದರೆ ಈಗ ಸಿನಿಮಾ ಮಾಡಬೇಕಾದ್ರೆ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತೀವಿ, ಆ ಸಬ್ಜೆಕ್ಟ್ ಇಷ್ಟಪಟ್ಟೆ ಮಾಡಿರ್ತೀವಿ, ಅದನ್ನು ಬೇರೆಯವ್ರ ಮೇಲೆ ಹಾಕೋಕ್ಕಾಗೋದಿಲ್ಲ. ಆ ಇಚ್ಛೆ ಇಟ್ಕೊಂಡು ಸಿನಿಮಾನ ಶ್ರದ್ಧೆಯಿಂದ ಮಾಡಿ ಅದಾದಮೇಲೆ ಒಂದು ಸ್ವಲ್ಪ ಜನಕ್ಕೆ ರಿಸೀವ್ ಆಗಿ ಭಾಳಷ್ಟು ಜನರಿಗೆ ತಲುಪದೆ ಹೋದಾಗ ನಾವು ಅರ್ಥ ಮಾಡ್ಕೋಬೇಕು, we failed to entertain them ಅಷ್ಟೇ.
ಅಷ್ಟೇ.
ಸೊ ಮತ್ತೆ ಇನ್ನೊಂದು ಪ್ರಯತ್ನ ಮಾಡಬೇಕು ಅಷ್ಟೆ.
ಜನರಿಗೆ ಇಷ್ಟ ಆಯಿತು, ಆದರೆ ಹೆಚ್ಚು ಆಕರ್ಷಣೆ ಮಾಡಲಿಲ್ಲ ಅಂತ ಅನ್ಕೋಬೇಕು.
ಹೌದು ಹೌದು, ಅಷ್ಟೇ.
It has not attracted.
Attracted masses.